ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬರೋಬ್ಬರಿ ಇವತ್ತಿನ ದಿನದಂದು 2000 ಹಣ ಕೂಡ ಜಮಾ ಆಗಿದೆ. ಹಾಗಿದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಆ ಹಣ ಬಂದು ತಲುಪಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಅಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಇದುವರೆಗೂ ಕೂಡ ನಮ್ಮ ಚಾನಲನ್ನು ಪ್ರತಿ ವಿಡಿಯೋಗೂ ಲೈಕ್ ಮಾಡಿದ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ಫಲಾನುಭವಿಗಳಿಗೆ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಅಪ್ಡೇಟ್ ಇದಾಗಿರ್ತದೆ. ಸ್ನೇಹಿತರೆ, 16ನೇ ಕಂತಿನ ಹಣ ಜನವರಿ 14, 2025ರಂದು ಬರುತ್ತಂತೆ ಎಲ್ಲ ಜಾಲತಾಣಗಳಲ್ಲಿ ನೀವು ಕೂಡ ನೋಡಿದರೆ, ಅದೇ ರೀತಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಅದೇ ರೀತಿ ನಮ್ಮ ಜಿಲ್ಲೆಗಳಿಗೆ CS Chandra Gopal sir ಅವರು ಕೂಡ ಎಲ್ಲ ಜಿಲ್ಲೆಗಳಿಗೂ ಹಣವನ್ನು ನಾನು ಈಗ ಆಲ್ರೆಡಿ ಹಂಚಿಕೆ ಮಾಡಿದ್ದೇನೆ. ನಿಮ್ಮದು ಜನವರಿ 14ನೇ ತಾರೀಕಿನಂದು ಪ್ರತಿಯೊಬ್ಬ ಫಲಾನುಭವಿಗಳ ಖಾತೆಗೆ 2000 ಹಣ ಬಂದು ತಲುಪುತ್ತೆ ಅಂತ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಅದೇ ರೀತಿ ಇವತ್ತು ಜನವರಿ 14, 2025 ಹಣ ಕೂಡ ಬಂದು ತಲುಪಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಇನ್ನೂವರೆಗೂ ಕೂಡ ಹಣ ಬಂದು ತಲುಪಿಲ್ಲ. ಕಾರಣ ಇಷ್ಟೇ, ಇವತ್ತು ಬ್ಯಾಂಕ್ಗಳು ರಜೆ ಇದ್ದ ಕಾರಣಕ್ಕಾಗಿ ಅವರು ಆಲ್ರೆಡಿ ಎಲ್ಲ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಆ ಜಿಲ್ಲಾಧಿಕಾರಿಗಳಿಗೆ ಹಣವನ್ನು ಕೂಡ ವರ್ಗಾವಣೆ ಮಾಡಿರ್ತಾರೆ. ಇನ್ನೇನು ಅಂದರೆ ನಾಳೆ ಅಷ್ಟೊತ್ತಿಗೆ ನಿಮ್ಮ ಎಲ್ಲ ಫಲಾನುಭವಿಗಳ ಖಾತೆಗೆ 2000 ಹಣ ಬಂದು ತಲುಪುತ್ತೆ. ಒಂದಿಷ್ಟು ಫಲಾನುಭವಿಗಳ ಖಾತೆಗೆ 4000, 6000 ಈ ರೀತಿ ಹಣ ಕೂಡ ಬಂದು ತಲುಪುತ್ತೆ. ಯಾಕಪ್ಪ ಆ ರೀತಿ ಬಂದು ಹಣ ತಲುಪುತ್ತೆ ಅಂದರೆ, ಈಗ ಆಲ್ರೆಡಿ ಅವ್ರದ್ದು 14ನೇ ಕಂತಾಗಿರ್ಬೋದು ಅಥವಾ 15ನೇ ಕಂತಾಗಿರ್ಬೋದು ಹಣ ಪೆಂಡಿಂಗಲ್ಲಿ ಇರುತ್ತೆ. ಆ ಪೆಂಡಿಂಗಲ್ಲಿರುವ ಹಣ ಕೂಡ ಈ 16ನೇ ಕಂತಿನ ಹಣದ ಜೊತೆಗೆ ಬಂದು ನಿಮ್ಮ ಖಾತೆಗೆ ಬಂದು ಬೀಳಲಿದೆ. ಇದನ್ನ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಸ್ಪಷ್ಟನೆ ನೀಡಿದ್ದಾರೆ. ಯಾವುದೇ ಒಂದು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ತಿಂಗಳು 2000 ಹಣ ಪಡಿತಿರೋ ಎಲ್ಲ ಫಲಾನುಭವಿಗಳಿಗೆ ಯಾವುದೇ ರೀತಿಯ ಒಂದು ಕಂತಿನ ಹಣ ಕೂಡ ಮಿಸ್ ಆಗಬಾರ್ದು. ಪ್ರತಿಯೊಂದು ಕಂತು ಆ ಬ್ಯಾಂಕ್ ಖಾತೆಗೆ ಬಂದು ತಲುಪಬೇಕು. ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಹಣವೇನಾದರೂ ತಲುಪದೇ ಇದ್ದಲ್ಲಿ ನೀವು ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ನಿಮ್ಮದು ಅಕೌಂಟ್ ಎಲ್ಲಿದೆ ಆ ಬ್ಯಾಂಕ್ ಖಾತೆಗೆ ಹೋಗಿ ಒಂದು ಸಾರಿ ಪರಿಶೀಲನೆ ಮಾಡಬೇಕು. ಯಾಕಪ್ಪ ಅಂದ್ರೆ ಆಲ್ರೆಡಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರವು ಎಲ್ಲ ಫಲಾನುಭವಿ ಖಾತೆಗಳಿಗೆ ಪ್ರತಿ ತಿಂಗಳು 2000 ಹಣವನ್ನು ತಪ್ಪದೇನ ಈಗ ನೀಡ್ತಾ ಇದೆ. ಈಗ ಆಲ್ರೆಡಿ 15 ಕಂತುಗಳನ್ನು ಆಲ್ರೆಡಿ ಎಲ್ಲ ಫಲಾನುಭವಿಗಳು ಪಡೆದುಕೊಂಡಿದ್ದಾರೆ. ಅದರಲ್ಲೂ ಏನಾದರೂ 15 ಕಂತಿನ ಹಣ ಏನಾದರೂ ಬಂದಿಲ್ಲಪ್ಪ ಅಂದ್ರೆ ಆದಷ್ಟು ನೀವು ನಿಮ್ಮ ಖಾತೆಗೆ KYCಯನ್ನು ಮಾಡಿಸೋದು ಉತ್ತಮ.
ಅದೇ ರೀತಿ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿರೋದು ಕೂಡ ಉತ್ತಮ ಆಗಿರ್ತದೆ. ಯಾಕಂದರೆ ನಿಮ್ಮದು ಅಕೌಂಟ್ ಏನಾದರೂ ಚಾಲ್ತಿಯಲ್ಲಿ ಇರದೇ ಇದ್ದಲ್ಲಿ ನಿಮಗೆ ಪ್ರತಿ ತಿಂಗಳು 2000 ಹಣ, ಅದೇ ರೀತಿ 4000 ಈ ರೀತಿ ಹಣ ಬಂದು ಏನು ತಲುಪ್ತದೆ ಅದು ಬರಲ್ಲ. ಅದಕ್ಕಾಗಿ ಎಲ್ಲರೂ ಕೂಡ ನಿಮ್ಮ ಖಾತೆಗಳನ್ನು ಚಾಲ್ತಿಯಲ್ಲಿ ಇಡಬೇಕಾಗ್ತದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇದನ್ನೇ ಸ್ಪಷ್ಟನೆ ನೀಡಿರ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬ ಫಲಾನುಭವಿಗಳ ಖಾತೆಗೆ ಹಣ ಬಂದು ತಲುಪುತ್ತೆ. ಧನ್ಯವಾದಗಳು.